ನಮಸ್ಕಾರ ವೀಕ್ಷಕರೇ, ನಮ್ಮ ಪಕ್ಕದ ದೇಶ ಹಿಂದೂ ದೇಶ ನೇಪಾಳ ಇವಾಗ ಸಂಕಷ್ಟದಲ್ಲಿದೆ ಅಂತ ಹೇಳ್ಬೋದು. ಅದು ಏನಕ್ಕಂದ್ರೆ ಚೀನಾ ತುಂಬ ಸಾಲವನ್ನು ಕೊಟ್ಟು ಅತಿ ಹೆಚ್ಚು ಬಡ್ಡಿ ದರವನ್ನು ಹಾಕ್ತಿದ್ದಾರೆ. ಅದನ್ನು ಕೇಳಿದಂಥ ಒಂದು ಜರ್ನಲಿಸ್ಟ್, ನೇಪಾಳ ಜರ್ನಲಿಸ್ಟ್ಗೆ ಒಂದು ಯಾವ ರೀತಿ ಹೇಳೋದಂದ್ರೆ ಒಂದು ಧಮಕಿ ಹಾಕ್ದಂಗೆ ಹಾಕಿದ್ದಾರೆ. ಅದು ಒಂದು ಚೀನಾದ ಅಂಬಾಸಿಡರು ಆ ರೀತಿ ಧಮಕಿ ಹಾಕೋದು ಎಷ್ಟು ಸರಿ? ಇವಾಗ ಏನು ಅವ್ರದ್ದೊಂದು ಲಿಮಿಟ್ ಇರುತ್ತೆ, ಆ ದೇಶಕ್ಕೆ ಸಂಬಂಧಪಟ್ಟಾಗ ಏನಾದರೂ ಮಾತಾಡಿದ್ರೆ ಅವಾಗ ಅವರು ಒಂದು ಹೇಳಿಕೆಯನ್ನು ಕೊಡಬೇಕು. ಅದು ಬಿಟ್ಬಿಟ್ಟು ನಿಮ್ಗೆ ಎಷ್ಟು ಧೈರ್ಯ ಈ ರೀತಿ ಸುಳ್ಳು ಹೇಳೋದಕ್ಕೆ ಅಂತ ಬಿಟ್ಟು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಕಂಪ್ಲೀಟ್ ಸುದ್ದಿ ಏನು? ನೇಪಾಳ್, ಬಾಂಗ್ಲಾದೇಶ್ ಅಥವಾ ಪಾಕಿಸ್ತಾನ್, ಶ್ರೀಲಂಕಾ ಏನಾಗಿತ್ತು ಅದೇ ರೀತಿ ದಿವಾಳಿ ಆಗುತ್ತಾ? ಕಂಪ್ಲೀಟ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಸುದ್ದಿ ಏನಂತ ನೋಡೋದಾದ್ರೆ, ನೇಪಾಳಲ್ಲಿ ಎರಡು ಇಂಪಾರ್ಟೆಂಟ್ ಪ್ಲೇಸು, ಒಂದು ಕಾಠ್ಮಂಡು ಅವರ ರಾಜಧಾನಿ, ಮತ್ತೆ ಇನ್ನೊಂದು ಪೋಖ್ರಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಏನಕ್ಕೆ ಮಾಡಿರ್ತಾರೆ ಅಂದ್ರೆ, ಚೀನಾ ಅವರು ಭರವಸೆಯನ್ನ ಕೊಟ್ಟಿರ್ತಾರೆ, ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಮಾಡ್ಬಿಡಿ, ನೇಪಾಳಗೆ ತುಂಬಾ ಟೂರಿಸ್ಟ್ಗಳು ಬಂದ್ಬಿಡ್ತಾರೆ. ಇವಾಗ ಯಾವ ರೀತಿ ಮಾಲ್ಡೀವ್ಸು, ಭೂತಾನು ಬೇರೆ ದೇಶಗಳಿಗೆ ಟೂರಿಸ್ಟ್ಗಳು ಬರ್ತಿದಾರೋ ನಿಮಗೂ ಕೂಡ ಅದೇ ರೀತಿ ಟೂರಿಸ್ಟ್ಗಳು ಬಂದ್ಬಿಡ್ತಾರೆ ಅಂತ ಬಿಟ್ಟು ಆಸೆ ಹುಟ್ಟಿಸಿ ನೇಪಾಳ್ಗೆ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಮಾಡ್ತಾರೆ. ಬಟ್ ಇದನ್ನ ಮಾಡುವಾಗ ನೇಪಾಳ ಹತ್ರ ಅಷ್ಟೊಂದು ದುಡ್ಡಿರ್ಲಿಲ್ಲ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಚೀನಾ ಅವ್ರ ಹತ್ರ ಸಾಲವನ್ನ ತಗೊಂಡು ಈ ಏರ್ಪೋರ್ಟ್ ಅನ್ನ ಮಾಡ್ತಾರೆ. ಅದಾದ ನಂತರ ದೊಡ್ಡ ಡಿಸಾಸ್ಟರ್ ಆಗುತ್ತೆ ಈ ಏರ್ಪೋರ್ಟ್. ಏನಕ್ಕಂದ್ರೆ ಇವಾಗ ಪಾಕಿಸ್ತಾನದಲ್ಲಿ ಯಾವ ರೀತಿ ಗ್ವಾದರ್ ಪೋರ್ಟ್ ಆಗಿದೆಯೋ ಇವರು ಕೂಡ ಅದೇ ರೀತಿ ಇವಾಗ ಪಾಕಿಸ್ತಾನ ಚೀನಾನ ನಂಬ್ಕೊಂಡು ಏನಾಗಿದೆಯೋ ಈ ನೇಪಾಳ ಅವ್ರದ್ದು ಕೂಡ ಅದೇ ಸಮಸ್ಯೆ. ಸೊ ಏರ್ಪೋರ್ಟ್ ಏನೋ ದೊಡ್ಡದಾಗಿ ಕಟ್ತಾರೆ, ಆದ್ರೆ ಯಾರು ಕೂಡ ಟೂರಿಸ್ಟ್ಗಳು ಬರೋದಿಲ್ಲ, ಮತ್ತೆ ಅಲ್ಲಿ ಇಂಟರ್ನ್ಯಾಷನಲ್ ಫ್ಲೈಟ್ಸು ಕೂಡ ಅಷ್ಟೊಂದು ಬರೋದಿಲ್ಲ. ಸೊ ಅದೊಂದು ಫ್ಲಾಪ್ ಆಯಿತು. ಅದರ ಮೇಂಟೆನೆನ್ಸ್, ಅದರಿಂದ ಬರುವಂಥ ಲಾಭಕ್ಕಿಂತ ಅದರ ಮೇಂಟೆನೆನ್ಸ್ ಕಾಸ್ಟೇ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನೇಪಾಳ ಏನು ಹೇಳುತ್ತೆ ಅಂದ್ರೆ, ಗ್ರ್ಯಾಂಟ್ ಆಗಿ ನಮಗೆ ಬಿಟ್ಬಿಡಿ, ಅಂದ್ರೆ ಯಾವ ರೀತಿ ಹೇಳೋದಾದ್ರೆ ಹೆಲ್ಪ್ ಮಾಡಿದೀವಿ ಅನ್ನೋ ಥರ ಬಿಟ್ಬಿಡಿ, ಆ ಸಾಲವನ್ನ ಇದು ಹಾಕ್ಬಿಡಿ ಅಂತ. ಚೀನಾ ಏನು ಹೇಳುತ್ತೆ ಅಂದ್ರೆ, ಇಲ್ಲ ಇಲ್ಲ ಇಲ್ಲ, ಸಾಲ ಸಾಲನೇ, ಗ್ರ್ಯಾಂಟ್ ಗ್ರ್ಯಾಂಟೇ, ನೀವು ಸಾಲವನ್ನ ರಿಟರ್ನ್ ಕೊಡಬೇಕು ಅಂತ. ಅದ್ರ ಹತ್ರ ಎಷ್ಟಂದ್ರೆ $212 ಮಿಲಿಯನ್ ಅಷ್ಟು ಅವರು ಪೆಂಡಿಂಗ್ ಇರುತ್ತೆ ಅಂದ್ರೆ ಈ ವಿಚಾರವಾಗಿ. ಸೊ ಅದಕ್ಕೆ ನೇಪಾಳ ಏನು ಹೇಳುತ್ತೆ ಅಂದ್ರೆ, ಆಯ್ತು ಸ್ವಲ್ಪ ಬಡ್ಡಿನ ಮಾತ್ರ ಕಟ್ಕೊಂಡು ಹೋಗ್ತಾ ಇರುತ್ತೆ. ಸೊ ಈ ನಡುವೆ ಗಜೇಂದ್ರ ಅನ್ನೋರು ಒಬ್ರು ಜರ್ನಲಿಸ್ಟು, ಅವರು ಒಂದು ಟ್ವಿಟರ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಚೀನಾ ಎಲ್ಲರಿಗೂ ಕೂಡ ಮೋಸ ಮಾಡ್ತಿದೆ, ಅವ್ರು ಇಂಟ್ರೆಸ್ಟ್ ರೇಟ್ ಹೇಳಿದ್ದು 2%, ಆದ್ರೆ ಚಾರ್ಜ್ ಮಾಡ್ತಿರೋದು 5%. ಇದು ಚೀನಾದ ಏನ್ ಸಾಲ ಕೊಡ್ತಾರೋ ಅದರಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ, ಚೀನಾ ಎಲ್ಲ ಚಿಕ್ಕ ಚಿಕ್ಕ ದೇಶಗಳಿಗೆ ಮೋಸ ಮಾಡ್ತಿದೆ ಅಂತ ಬಿಟ್ಟು ಒಂದು ಟ್ವಿಟರ್ ಅಲ್ಲಿ ಪೋಸ್ಟ್ ಅನ್ನ ಮಾಡ್ತಾರೆ. ಅದಕ್ಕೆ ಚೀನಾ ಅಂಬಾಸಿಡರ್ ಏನಿರ್ತಾರೋ ನೇಪಾಳಲ್ಲಿ, ಅವರು ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತಾರೆ ಟ್ವಿಟರ್ ಅಲ್ಲಿ, ಎಷ್ಟು ಧೈರ್ಯ ನಿಮ್ಗೆ ಈ ತರ ಸುಳ್ಳು ಹೇಳೋದಕ್ಕೆ, ನಾವು ಕ್ಲಿಯರ್ ಆಗಿದ್ದೀವಿ, ಎಲ್ಲರಿಗೂ ಕೂಡ 2% ಅಂದ್ರೆ ನಿಮ್ಮ ದೇಶಕ್ಕೆ 2% ಆಗಿ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಧಮಕಿಯನ್ನ ಹಾಕ್ತಾರೆ. ಸೊ ಅದಕ್ಕೆ ಗಜೇಂದ್ರನವರು ರಿಟರ್ನ್ ರಿಪ್ಲೈ ಅನ್ನು ಕೂಡ ಕೊಡ್ತಾರೆ. ಅದೇನಂದ್ರೆ, ನನ್ನ ಹತ್ರ ದಾಖಲೆಗಳಿದೆ, ಗೌರ್ಮೆಂಟ್ ದಾಖಲೆಗಳಿದೆ, ನಾನು ಪ್ರೂವ್ ಮಾಡ್ತೀನಿ, ನೆಕ್ಸ್ಟ್ ನಿಮ್ಮ ಇದಕ್ಕೆ ನಮ್ಮ ವೆಬ್ಸೈಟ್ ಅಲ್ಲೇ ನಮ್ಮ ಆರ್ಟಿಕಲ್ ಅಲ್ಲೇ ಬರುತ್ತೆ ಏನೇನು ಗೌರ್ಮೆಂಟ್ ದಾಖಲೆ ಇದೆ, 5% ಅಷ್ಟು ಕಟ್ತಿದೀವಿ ಅಂತ. ಸರಿಸುಮಾರು ತುಂಬಾ ಇವಾಗ ಸಾಲ ಅನ್ನೋದು ನೇಪಾಳ ಮೇಲೆ ಜಾಸ್ತಿ ಆಗ್ತಿದೆ, ಪ್ರೆಷರ್ ಅನ್ನೋದು ಜಾಸ್ತಿ ಆಗ್ತಿದೆ. ಸೊ ಈ ಟೈಮಲ್ಲಿ ನಮ್ಮ ಭಾರತ ಹೆಲ್ಪ್ ಮಾಡುತ್ತಾ ಅಂತ ಕಾದ್ ನೋಡ್ಬೇಕು. ಆದ್ರೂ ಕೂಡ ಅವರು ಚೀನಾಗಿಂತ ನಮ್ಮ ಭಾರತಕ್ಕೆ ಕಿರಿಕಿರಿ ಮಾಡೋದೇ ಜಾಸ್ತಿ. ಇತ್ತೀಚೆಗೆ ಅವರ 100 ರೂಪಾಯಿ ನೋಟಲ್ಲಿ ನಮ್ಮ ಭಾರತದ ಕೆಲವು ಟೆರಿಟರಿಯನ್ನ ಆಡ್ ಮಾಡಿಕೊಂಡು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಪಾರ್ಲಿಮೆಂಟಲ್ಲಿ ಅಪ್ರೂವಲ್ ಕೂಡ ತಗೊಂಡಿದ್ರು. ಸೊ ಪದೇ ಪದೇ ನಮ್ಮ ಭಾರತದ ಜೊತೆ ಇಶ್ಯೂನ ಇಟ್ಕೊಳ್ತಾರೆ. ಆದ್ರೆ ನಮ್ಮ ಭಾರತ ಯಾವತ್ತೂ ಕೂಡ ಅವ್ರನ್ನ ಬೇರೆ ರೀತಿ ನೋಡಿಲ್ಲ. ಅಂದ್ರೆ ಶತ್ರು ದೇಶದ ರೀತಿ ಅಂತ ನೋಡಿಲ್ಲ. ಯಾಕಂದ್ರೆ ಅದು ನಮ್ಮ ಹಿಂದೂ ದೇಶ, ನಮ್ಮ ದೇಶನೇ ಅಂತ ಅನ್ಕೋಬಹುದು. ನೇಪಾಳ ಆಗಿರ್ಬೋದು, ಭೂತಾನ್ ಆಗಿರ್ಬೋದು. ಇಷ್ಟೆಲ್ಲ ಇದ್ರೂ ಕೂಡ ನಾವು ಲಾಸ್ಟ್ ಟೈಮು ಸರಿಸುಮಾರು 1000 ಕೋಟಿಯಷ್ಟು ಏಡನ್ನು ಕೊಟ್ಟಿದ್ವಿ. ಅಂದ್ರೆ ಸಹಾಯ, ಇದು ಸಾಲ ಅಲ್ಲ. ಚೀನಾ ಏನೇ ಕೊಟ್ಟರು ಕೂಡ ಸಾಲದ ರೂಪದಲ್ಲಿ ಕೊಡುತ್ತೆ. ಆದ್ರೆ ನಮ್ಮ ಭಾರತ ಸಹಾಯವನ್ನು ಕೊಟ್ಟಿತ್ತು.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.